Hi friends, welcome to AnuRam YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು year end 2024 year ಎಂಡಿಗೆ ಸ್ವಲ್ಪ ಮನೇಲಿ ನಾನ್ ವೆಜ್ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಏನೇನೆಲ್ಲ ವೆರೈಟೀಸ್ ಮಾಡ್ಕೊಂಡಿದ್ದೆ ಇಯರ್ ಎಂಡ್ಗೆ ಅಂತ ನೋಡ್ಕೊಂಬರೋಣ. ನಾನು ಫಸ್ಟು ಚಾಪ್ಸ್ಗೆ ಮಂಡ್ಯ ಸ್ಟೈಲ್ನಲ್ಲಿ ಚಿಕನ್ ಚಾಪ್ಸ್ ಹೇಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಈ ಐಟಮ್ಸ್ನ ನಾನು ಏನೇನೆಲ್ಲ ಹಾಕ್ತೀನಿ ಅಂತ ನೆಕ್ಸ್ಟ್ ಬರುತ್ತೆ, ಅದರಲ್ಲಿ ಹೇಳ್ತೀನಿ ಎಷ್ಟೆಷ್ಟೆಲ್ಲ ಪ್ರಮಾಣವಾಗಿ ಐಟಮ್ಸ್ ಬೇಕಂತ ಹೇಳಿ. ಈಗ ಫಸ್ಟ್ ನಾನು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊತಾ ಇದ್ದೀನಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಕಾಯಿಸ್ಕೊಂಡು ಕಾದ ನಂತರ ಒಂದು ಈರುಳ್ಳಿನ ಹಚ್ಕೊಂಡಿರೋದನ್ನ ಫ್ರೈ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಬೆಂದಾದಮೇಲೆ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ಪೈಸಸ್ ಇರಲಿ ಅಂತ ಹೇಳಿ, ಬೇಡ ಅಂದರೆ ನಿಮ್ಮದು ಆಪ್ಷನಲ್, ಅದನ್ನು ಹೆಂಗೆ ಬೇಕಾದರೂ ನೀವು ಹಾಕ್ಕೊಬೋದು. ಇನ್ನು ನಾನು ತೊಗೊಂಡಿರೋ ಚಿಕನ್ನಲ್ಲಿ ಸ್ವಲ್ಪ ಚಿಕನ್ ಚಾಪ್ಸಿಗೆ ಅಂತ ಹೇಳಿ ಚಾಪ್ಸ್ಗೆ ಬೇಕಾಗಿರುವಂಥ ಪೀಸಸ್ ಎಲ್ಲ ಎತ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಬೇಕು. ನೀಟಾಗಿ ಎಲ್ಲ ಕಡೆಯೂ ಹುರ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾನು ಹಾಕ್ಕೊತಾ ಇರೋದು ದಪ್ಪ ಉಪ್ಪು ಅಂತಲೇ ಹೇಳ್ಬೋದು. ನಾನು 1.5 ಸ್ಪೂನ್ ಹಾಕ್ತಾಯಿದ್ದೀನಿ, ಬೇಕು ಅದಕ್ಕೆ ಅಷ್ಟು. ಆಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರ್ಶಿನದ ಪುಡಿ, ಇದನ್ನೆಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಕಡೆ ಅರಿಶಿನ ಮತ್ತು ಉಪ್ಪು ನೀಟಾಗಿ ಮಾಂಸಕ್ಕೆ ಇಟ್ಕೊಬೇಕು. ಹಾಗೆ ನೀಟಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಬೇಯಬೇಕು. ಇದು ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳೋವರೆಗೆ ಇದನ್ನು ಬೇಯೋಕ್ಕೆ ಬಿಡಬೇಕು. ಒಂದಿಲ್ಲ ಅಂದರೂ ಒಂದು 10 ನಿಮಿಷನಾದರೂ ನೀಟಾಗಿ ಬೇಯಬೇಕು ಮಟನ್ನು. ಇದನ್ನು ಬೇಯೋಕ್ಕೆ ಬಿಟ್ಟಾದಮೇಲೆ ಮಸಾಲೆಗೆ ಏನೇನು ಬೇಕಂತ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನೀಗ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಇದಕ್ಕೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಅಷ್ಟು ಮಟನ್ ಏನು ಮಸಾಲ ಐಟಮ್ಸ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ಳೋಣ. ನಾನು ಫಸ್ಟು ಒಂದು 2 ಬೆಳ್ಳುಳ್ಳಿನ ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ 1 ಇಂಚಷ್ಟು ಶುಂಠಿ ಮತ್ತು 1 ಇಂಚಷ್ಟು ಚಕ್ಕೆ ಮತ್ತು ಮೆಣಸು ಇಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಲ್ಲಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟನ್ನು ಕೂಡ ಹಾಕ್ಕೊಂಡು ಜೊತೆಗೆ ಕಾಯಿ ಒಂದು ಮೀಡಿಯಮ್ ಸೈಜಷ್ಟು ಕಾಯಿನ ತುರ್ಕೊಂಡು ಒಳಗಡೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಸಣ್ಣದಾದ ಟೊಮೆಟೊ, ಮತ್ತು ಒಂದು 5ರಿಂದ 6ರಷ್ಟು ಹಸಿಮೆಣ್ಸಿಕಾಯಿ, ಮತ್ತು ಅದು ಸ್ವಲ್ಪ ಕಲರ್ ನೀಟಾಗಿ ಬರಲಿ ಅಂತ ಹೇಳಿ ಒಳ್ಳೆ ಕಲರ್ ಕೊಡುತ್ತೆ ಅಂತ ಹೇಳ್ಬೋದು ಉಪ್ಪನ್ನು ರುಬ್ಬುವಾಗ ಹಾಕ್ಕೊಂಡ್ರೆ. ಮತ್ತು ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಇನ್ನು ಇದನ್ನು ರುಬ್ಕೊಳ್ಳೋಣ. ಇನ್ನು ಚಿಕನ್ ಚಾಪ್ಸಿಗೆ ಒಳ್ಳೆ ಮಸಾಲ ರೆಡಿ ಆಯ್ತೆ ಅಂತಲೇ ಹೇಳ್ಬೋದು. ಇನ್ನು ಒಲೆ ಮೇಲೆ ಬೇಯ್ತಿತ್ತಲ್ಲ ಚಿಕನ್ನು, ಅದಂತೂ ಒಳ್ಳೆ ಅರಿಶಿನ ಮತ್ತು ಉಪ್ಪು ನೀಟಾಗಿ ಹದವಾಗಿ ಹಿಡಿದು ಬೆಂದಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರೆಡಿಯಾಗಿತ್ತು ಬೆಂದು. ಇನ್ನು ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲನ ಒಳಗಡೆ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲ ಅಂತೂ ಏನು ಅದ್ಭುತವಾದ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಥರ ಮಸಾಲ ಮಾಡಿಕೊಂಡ್ರೆ ಏನು ಚಿಕನ್ ಮಸಾಲ ಅಂತೂ ಒಳ್ಳೆ ಟೇಸ್ಟ್ ಇರುತ್ತೆ. ನಮ್ಮ ಮಂಡ್ಯ ಸ್ಟೈಲ್ನಲ್ಲಿ ಎಲ್ಲರೂ ಇದೇ ಥರ ಮಾಡ್ಕೊಳ್ಳೋದು. ಚಿಕನ್ ಚಾಪ್ಸ್ ಅಂತಂದರೆ ಫೇಮಸ್ ಈ ಸೈಡು. ಸೊ ಈ ಥರ ಮಸಾಲ ಏನು ರುಬ್ಕೊಂಡು ಚಿಕನ್ ಚಾಪ್ಸ್ ಮಾಡ್ಕೊಂಡಾಗ ಏನು ಎಲ್ಲ ಥರ ರೈಸ್ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಗೀ ರೈಸ್ ಎಲ್ಲದಕ್ಕೂ ಕೂಡ ಇದು ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಸಿಗುವಂಥ ಗ್ರೇವಿ, ಅದು ಮಸಾಲ ಗ್ರೇವಿ ಅದಂಥ ಅದ್ಭುತ ಟೇಸ್ಟ್ ಅಂತಲೇ ಹೇಳ್ಬೋದು. ಇನ್ನು ನಾನು ಮಸಾಲ ಎಲ್ಲ ಹಾಕ್ಕೊಂಡು ನಮಗೆ ಬೇಕಾಗುವಷ್ಟು ಕನ್ಸಿಸ್ಟೆನ್ಸಿ, ನಿಮಗೆ ಎಷ್ಟು ತಿಳ ಬೇಕಂದರೆ ತೆಳುವಾಗಿ, ಗಟ್ಟಿ ಬೇಕಂದರೆ ಗಟ್ಟಿಯಾಗೂ ಕೂಡ ನೀವು ಮಸಾಲಾನ ರೆಡಿ ಮಾಡ್ಕೊಬೋದು. ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊತೀನಿ, ಯಾಕಂದರೆ ಬೆಂದಾದಮೇಲೆ ಅದು ಹಾರ್ತಾ ಹಾರ್ತಾ ಸ್ವಲ್ಪ ತಿಕ್ನೆಸ್ ಗಟ್ಟಿ ಬರುತ್ತೆ. ಇನ್ನು ಲಾಸ್ಟಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟಷ್ಟೇ ನಾನು ಆಚೆಯವ್ರದ್ದು ಚಿಕನ್ ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫೈನಲಾಗಿ ಒಂಚೂರು ಇರಲಿ ಅಂತ ಹೇಳಿ ಅಷ್ಟೇ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದು ಒಂಚೂರು ಬೇಯಬೇಕು ಅದ್ರ ಮಸಾಲ ಜೊತೆ ಒಂದು ಸ್ವಲ್ಪ ಅಂದರೆ ಒಂಚೂರು ಎಣ್ಣೆ ಬಿಟ್ಕೊಳ್ಳುವಷ್ಟು ಬೇಯ್ಕೊಬೇಕು. ಇನ್ನು ನೋಡಿ, ಇನ್ನು ಎಣ್ಣೆ ಬಿಟ್ಕೊಂಡು ಆದಮೇಲೆ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಫೈನಲ್ ಟಚ್ ಅಂತಲೇ ಹೇಳ್ಬೋದು ಕೊತ್ತಂಬರಿ ಸೊಪ್ಪು. ಇದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ಅಂದರೆ ಹಾಕ್ಕೊಂಡ್ರೆ ಹಾಕ್ಕೊಬೋದು, ಅದು ಹಾಕ್ಕೊಳ್ಳೋರು ಕೆಲವ್ರು ಹಾಕೋತಾರೆ, ನಾನೇನು ಹಾಕ್ಕೊತಾ ಇಲ್ಲ. ಊಟ ಜೊತೆಗೆ ನಂಚ್ಕೊಂಡ್ರೆ ಅದಂತೂ ಒಳ್ಳೆ ಅದ್ಭುತವಾದ ಟೇಸ್ಟ್ ಅಂತಲೇ ಹೇಳ್ಬೋದು. ಇನ್ನು ನಾನು ಫೈನಲಾಗಿ ಟೇಸ್ಟ್ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಚಿಕನ್ ಮಸಾಲ ಅಂತೂ. ಇನ್ನು ನಾನು ಬೆಳಗ್ಗೆ ಮುದ್ದೆಗೆ ಅಂತ ಹೇಳಿ ಇದನ್ನು ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಪಕ್ಕದಲ್ಲಿ ಮುದ್ದೆ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅದು ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಒಂದು ಇಬ್ರಿಗಾಗುವಷ್ಟು ಮುದ್ದೆನ ರೆಡಿ ಮಾಡ್ಕೊತಾ ಇದ್ದೆ. ಅದೆಲ್ಲ ನೀಟಾಗಿ ಒಂದು ಎರಡು ಚಿಕ್ಕ ಬೌಲ್ನಲ್ಲಿ ರಾಗಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ನೀರೆಲ್ಲ ಕುದ್ದಾದಮೇಲೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಥರ ಗಂಟು ಬರದಿರೋ ಥರ ನೀಟಾಗಿ ಅದನ್ನು ಏನು ಇದರಲ್ಲಿ ನಾದ್ಕೊಬೇಕು, ಚೆನ್ನಾಗಿ ಬೇಯಬೇಕು, ಜೊತೆಗೆ ನಾದ್ಕೊಬೇಕು. ಆವಾಗಲೇ ಅದೊಂಚೂರು ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಹಿಟ್ಟು ಬೇಯೋಕ್ಕೆ ಸಾಧ್ಯ. ಇಲ್ಲಿ ನೋಡ್ತಿದ್ರೆ ತುಂಬ ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಹಿಟ್ಟು ರೆಡಿಯಾಗಿತ್ತು. ಇನ್ನಿಬ್ರಿಗೆ ನಾನು ನಾದ್ಕೊಂಡೆಲ್ಲ ಆದಮೇಲೆ ಇನ್ನು ಕಟ್ಟೋಷ್ಟರಲ್ಲಿ ಅಮ್ಮನೇ ರೆಡಿಯಾಗಿತ್ತಲ್ವ, ಅವರೇ ಬೆಂದಾದ್ಮೇಲೆ ಬಂದು ಕಟ್ಕೊತಾಯಿದ್ರು. ಎರಡು ಮುದ್ದೆ ಕರೆಕ್ಟಾಗಿ ಆಗಿತ್ತು, ಯಾವುದೇ ಥರ ವೇಸ್ಟ್ ಆಗದೆ. ಇನ್ನು ಮುದ್ದೆ ತಗೊಂಡು ಚಿಕನ್ ಚಾಪ್ಸ್ನ ಸರ್ವ್ ಮಾಡ್ಕೊತಾ ಇದ್ದೀನಿ. ಅದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಇನ್ನು ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಇನ್ನು ಈಸಿಯಾಗಿ ಕ್ವಿಕ್ಕಾಗಿ ಎಲ್ಲದಕ್ಕೂ ಸೂಟಬಲ್ ಆಗೋದಂತ ಹೇಳಿದ್ರೆ ಚಿಕನ್ ಚಾಪ್ಸ್ ಅಂತಲೇ ಹೇಳ್ಬೋದು. ಮುದ್ದೆ ರೈಸ್ ಅಲ್ಲದೆ ದೋಸೆಗೆ ಮತ್ತು ಚಪಾತಿ, ಪೂರಿ ಇದಕ್ಕೆ ಯಾವುದಕ್ಕಾದರೂ ಬೇಗ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಸಿಯಾಗಿ ಕ್ವಿಕ್ಕಾಗಿ ಮಾಡೋದು ಅಂತಂದರೆ ನಮ್ಮ ಮಂಡ್ಯ ಸ್ಟೈಲ್ನ ಚಿಕನ್ ಚಾಪ್ಸ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಾಗಿತ್ತು, ಅದ್ಭುತವಾಗಿ ಬಂದಿತ್ತು ಅಂತಲೇ ಹೇಳ್ತೀನಿ. ಇನ್ನು ಇದನ್ನೆಲ್ಲ ಕಂಪ್ಲೀಟಾಗಿ ಬೆಳಗ್ಗೆ ತಿಂಡಿ ಮುಗಿಸಾದ್ಮೇಲೆ ಇನ್ನು ನಾನು ಹೋಗ್ತಿರೋದು ನೆಕ್ಸ್ಟ್ ಡಿಶ್ ಅಂತ ಹೇಳಿದರೆ ಹೈದ್ರಾಬಾದಿ ಬಿರಿಯಾನಿ. ಇನ್ನು ಇಯರ್ ಎಂಡ್ ಅಂತ ಹೇಳಿ ಸ್ಪೆಷಲಾಗಿ ಏನಾದ್ರು ಮಾಡಬೇಕಂತ ಹೇಳಿ ಸ್ವಲ್ಪ ಟೈಮ್ ತೊಗೊಂಡು ನಾನು ಹೈದ್ರಾಬಾದಿ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಇನ್ನು ತಂದಿರೋ ಚಿಕನಲ್ಲಿ ಸ್ವಲ್ಪ ಕಬಾಬಿಗೆ ಇಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಒಂದು 3/4 kg ಅಷ್ಟು ಹೈದ್ರಾಬಾದಿ ಬಿರಿಯಾನಿ ಮಾಡೋಕ್ಕೆ ಇಟ್ಕೊಂಡೆ. ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಒಂದು ಬೌಲಿಗೆ ಇಟ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ. ನಾನು ಸ್ವಲ್ಪ ಇದಕ್ಕೆ ಸಾಲ್ಟ್ ಹಾಕೋತಾ ಇದ್ದೀನಿ, ಮತ್ತು ಗರಂ ಮಸಾಲ, ಮತ್ತು 1 ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್. ಇದೆಲ್ಲವೂ ಮೂರು ಅಷ್ಟೇ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಬೇಕಂದರೆ ಏನು ಧನಿಯಾ ಪುಡಿ ಹಾಕ್ಕೊಬೋದು, ನಾನು ಅದೇನು ಹಾಕ್ಕೊಂಡಿಲ್ಲ, ಆಪ್ಷನಲ್ ಅಂತೇಳಿ. ಇನ್ನು ಸ್ವಲ್ಪ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಇನ್ನು ಅರ್ಧ ಕಪ್ಪಷ್ಟು ಮೊಸರು, ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಮೊಸರು ಹಾಕಿ ಅದನ್ನು ಮ್ಯಾರಿನೇಟ್ ಮಾಡಿಟ್ಟರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇಷ್ಟು ಮಸಾಲ ಎಲ್ಲ ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಟ್ಟು ಅದು ಹದವಾಗಿ ಫ್ರಿಜ್ಜಲ್ಲಿ ಕೂಡ ಇಟ್ಟರೂ ಒಳ್ಳೆಯ ರೀತಿಲಿ ಮ್ಯಾರಿನೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನೇನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಿಲ್ಲ, ಹಾಗೆಯೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲೇ ಹೊರ್ಗಡೆ 1 hour to 1.5 hour ಇಟ್ಟಿದ್ದೆ. ನಾನು ಲಾಸ್ಟಲ್ಲಿ ಏನು ಬೆಳ್ಳುಳ್ಳಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮರ್ತಿದ್ದೆ, ಅದನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ 1ರಿಂದ 1.5 ಅವರ್ನ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಡಿ. ಅದು ನೀಟಾಗಿ ಮ್ಯಾರಿನೇಟ್ ಆಗಲಿ ಅಂತ ಹೇಳಿ ಒಂದು ಸೈಡ್ ಇಟ್ಟಾದಮೇಲೆ ಇನ್ನು ಒಂದು ಪ್ಯಾನಲ್ಲಿಗೆ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೇಕಾಗತ್ತೆ, ಯಾಕಂದರೆ ಒಂದರಿಂದ ಒಂದು ಎರಡು ದಪ್ಪದ ಈರುಳ್ಳಿನ ಹಚ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಅಂತ ಹೇಳಿದ್ರೆ ಅದು ನೀಟಾಗಿ ಬೆಂದು ಏನು ಕ್ರಿಸ್ಪಿಯಾಗಿ ಆಗಬೇಕು, ಅಷ್ಟು ನೀಟಾಗಿ ಬೇಯಿಸ್ಕೊಬೇಕು ಈರುಳ್ಳಿ. ಇದು ಹೈದ್ರಾಬಾದಿ ಬಿರಿಯಾನಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡೋದು ಇದರಲ್ಲೇ ಅಂತಲೇ ಹೇಳ್ಬೋದು. ನಾನೀಗ ತೋರಿಸ್ತಿದ್ದೀನಲ್ಲ, ಇಷ್ಟು ಕನ್ಸಿಸ್ಟೆನ್ಸಿಯಾಗಿ ಈರುಳ್ಳಿನ ನೀಟಾಗಿ ಡೀಪಾಗಿ ಫ್ರೈ ಮಾಡ್ಕೊಬೇಕು. ಎಷ್ಟು ಅಂತ ಹೇಳಿದ್ರೆ ಬಾಯಿಗೆ ಹಾಕಿದ ತಕ್ಷಣ ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗಬೇಕು ಈರುಳ್ಳಿ, ಒಂದು ಒಳ್ಳೆ ಟೇಸ್ಟ್ ಸಿಗುತ್ತೆ ಆ್ಯಕ್ಚುಲಿ ಈ ಥರ ಈರುಳ್ಳಿ ಬೇಯಿಸ್ಕೊಂಡಾಗ ಹೈದ್ರಾಬಾದಿ ಬಿರಿಯಾನಿಗೆ. ಇನ್ನು ನಾನೊಂದು ಪಾತ್ರೆಗೆ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಇದು ಒಂದು ಕಡೆ ಎತ್ತಿಟ್ಕೊಂಡು ಆದಮೇಲೆ 1.5 ಅವರ್ ಆಗಿತ್ತು ನಾನು ಮ್ಯಾರಿನೇಟ್ ಮಾಡೋಕ್ಕೆ ಚಿಕನ್ನ ಇಟ್ಟು. ಸೊ ಅದನ್ನು ಅದೇ ಪ್ಯಾನಲ್ಲಿಗೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಅದೇ ಪ್ಯಾನಲ್ಲಿಗೆ ಹಾಕ್ಕೊತಾ ಇದ್ದೀನಿ. ಇಲ್ಲ ಅಂದರೂ 1 ಅವರ್ಗಿಂತ ಮೇಲೆ ಇಡೀ ಮ್ಯಾರಿನೇಟ್ ಮಾಡಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಬಿರಿಯಾನಿ ಅಂತಲೇ ಹೇಳ್ಬೋದು. ಇನ್ನು ನಾನು ಪ್ಯಾನಲ್ಗೆ ಹಾಕಿ ನೀಟಾಗಿ ಪ್ಯಾನಲ್ ಸುತ್ತ ಸ್ಪ್ರೆಡ್ ಮಾಡಿಕೊಂಡು ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಅಲ್ಲೇ ಅವಾಗವಾಗ ಸ್ವಲ್ಪ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇರಬೇಕು, ಎಲ್ಲ ಕಡೆ ಮಸಾಲ ನೀಟಾಗಿ ಹದವಾಗಿ ಹಿಡೀಲಿ ಅಂತ ಹೇಳಿ. ಹಾಗೆ ಇದನ್ನು ಒಂದು ಇಲ್ಲ ಅಂದರೂ ನೀಟಾಗಿ ಬೇಯೋಕ್ಕೆ ಬಿಡಬೇಕು. ಎಷ್ಟು ಅಂತ ಹೇಳಿದ್ರೆ ಒಂದು 10 to 15 minutes ನೀಟಾಗಿ ಬೇಯಬೇಕು. ಬೆಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಷ್ಟು ಹದವಾಗಿ ಚಿಕನ್ನ ಬೇಯಕ್ಕೆ ಬಿಟ್ಬಿಡಬೇಕು. ರೈಸ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕುಕ್ಕರಿಗೆ ಒಂದು 3 ಗ್ಲಾಸಷ್ಟು ನೀರು ಹಾಕ್ಕೊಂಡು ರೈಸ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ಏಲಕ್ಕಿ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಟೇಬಲೆಲ್ಲ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಒಂದು ಚಕ್ಕೆ, ಒಂದು ಸ್ವಲ್ಪ ಮೆಣಸು, 1-2 ಪಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನೆಲ್ಲ ಹಾಕ್ಕೊಂಡು ಅಕ್ಕಿನ ನೆನೆಸಿರೋ ಅಕ್ಕಿನ ನೀಟಾಗಿ ತೊಳೆದಿಟ್ಕೊಂಡು ಒಳಗಡೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ನೀರೆಲ್ಲ ಕುದಿದಾದಮೇಲೆ ಒಂದು 70% 80% ಅನ್ನ ಆಗಿರಬೇಕು. ಅದು ಬೆಂದಾದಮೇಲೆ ಇನ್ನು ಸೈಡಲ್ಲಿ ಮಸಾಲ ರೆಡಿ ಆಗ್ತಿರುತ್ತಲ್ವ, ಚಿಕನ್ ಮಸಾಲ, ಅದಕ್ಕೆ ಎಣ್ಣೆಲಿ ಕರ್ದಿಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಸ್ವಲ್ಪ ಹಾಕ್ಕೊಬೇಕು. ಮೇಲೆ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಒಳ್ಳೆ ಟೇಸ್ಟ್ ಇರುತ್ತೆ ಚಿಕನ್ ಜೊತೆ. ಹಾಗೆಯೇ ನಾವು ಸೈಡಲ್ಲಿ ರೈಸ್ನ ಬೇಯಕ್ಕೆ ಇಟ್ಕೊಂಡಿದ್ದು ಅಲ್ವಾ, ಅದನ್ನು ಕೂಡ ನೀಟಾಗಿ ಇದನ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಅನ್ನನ ನೀಟಾಗಿ ಈ ಮಸಾಲೆ ಸುತ್ತ ಸ್ಪ್ರೆಡ್ ಮಾಡ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತೀವೋ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಹೈದ್ರಾಬಾದಿ ಬಿರಿಯಾನಿಗೆ. ನಾವು ಈ ಥರ ಬಿರಿಯಾನಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಈ ಥರ ಮಾಡಿದಾಗ. ಇನ್ನು ನಾನು ಫೈನಲಾಗಿ ಇನ್ನೊಂದು ಸ್ವಲ್ಪ ಎಣ್ಣೆಲಿ ಕರಿದಿದ್ದ ಈರುಳ್ಳಿ ಇತ್ತಲ್ವ, ಅದನ್ನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು 7ರಿಂದ 8 ದಳದಷ್ಟು ಸ್ಯಾಫ್ರಾನ್ ಕೇಸರಿನ ನಾನು ನೀರಲ್ಲಿ ನೆನೆಯೋಕ್ಕಿಟ್ಟಿದ್ದೆ, ಅದನ್ನು ಕೂಡ ಲಾಸ್ಟಲ್ಲಿ ಫೈನಲ್ ಟಚ್ ಕೊಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ದಮ್ ಕಟ್ಟಬೇಕು. ಒಂದು 10 to 10 minutes ಅದನ್ನು ನೀಟಾಗಿ ಕ್ಲೋಸ್ ಮಾಡಿ ದಮ್ ಕಟ್ಟಿದ್ರೆ ಹೈದ್ರಾಬಾದಿ ಬಿರಿಯಾನಿ ರೆಡಿ ಅಂತಲೇ ಹೇಳ್ಬೋದು. ನಾನಿನ್ನು ಸಿಂಪಲ್ಲಾಗಿ ದಮ್ ಕಟ್ಟಿ ಒಂದು 5 ನಿಮಿಷ ಬಿಟ್ಟಾಗಿತ್ತು. ಇನ್ನು ಅದನ್ನು ರಿಮೂವ್ ಮಾಡಿ ನೋಡೋಣ ಅಂತ ಹೇಳಿ ತೆಗಿತಾ ಇದ್ದೆ. ತುಂಬ ಅದ್ಭುತವಾಗಿ ಕಾಣ್ತಿದೆ ಅಂತಲೇ ಹೇಳ್ಬೋದು. ನೋಡೋಕ್ಕಷ್ಟೇ ಅಲ್ಲ, ಟೇಸ್ಟು ಕೂಡ ತುಂಬಾ ಅಂದರೆ ತುಂಬಾ ರುಚಿಯಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದ್ರು, ಆದರೆ ಒಳ್ಳೆ ಟೇಸ್ಟ್ ಬಂದಿತ್ತು ಅಂತಲೇ ಹೇಳ್ಬೋದು. ತಿನ್ನೋಕ್ಕಂತೂ ಅದ್ಭುತವಾದ ರುಚಿ ಕೊಡ್ತಿತ್ತು. ಹಾಗೆಯೇ ಇದ್ರ ಸೈಡ್ಸಿಗೆ ಅಂತ ಹೇಳಿ ನಾನು ಕಬಾಬ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಸೊ ಆವಾಗಲೇ ಎಲ್ಲರಿಗೂ ಸರ್ವ್ ಮಾಡೋಣ ಅಂತೇಳಿ ಟೇಸ್ಟ್ ನಾನು ನೋಡಿ ಕ್ಲೋಸ್ ಮಾಡಿಟ್ಟೆ. ಇನ್ನು ಕಬಾಬಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಬೌಲಿಗೆ ಕಬಾಬ್ ಪೌಡರು, ತೇಜ್ ಕಂಪ್ನಿದು ಕಬಾಬ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ½ kg ಇರೋದ್ರಿಂದ ಒಂದು ಪ್ಯಾಕ್ ಪೂರ್ತಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಮೊಟ್ಟೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲವೂ ಸೇರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಚಿಕನ್ ಪೀಸಸ್ನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಆದ ತಕ್ಷಣ ಒಲೆ ಮೇಲೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೆ. ಅದು ಕುದಿ ಬಂದ ತಕ್ಷಣ ಇನ್ನು ಚಿಕನ್ ಕಬಾಬ್ ರೆಡಿ ಆಗಿತ್ತಲ್ವ, ಅದನ್ನು ಎಣ್ಣೆಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಒಂದೊಂದೇ ಎಣ್ಣೆಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೀಟಾಗಿ ಬೆಂದಾದಮೇಲೆ ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಎಷ್ಟು ಬೇಯಿಸ್ಬೇಕಂತಂದರೆ ಸ್ವಲ್ಪ ನೀಟಾಗಿ ಬೇಯಬೇಕು. ಕೆಲವರು ಒನ್ ಟೈಮ್ ಬೇಯಿಸಿ ಮತ್ತೆ ಇನ್ನೊಂದು ಟೈಮ್ ಬೇಯಿಸ್ಕೊತಾರೆ. ನಾನಿಲ್ಲ, ಕಂಪ್ಲೀಟಾಗಿ ಒಂದೇ ಟೈಮ್ ಹಾಕಿ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇಷ್ಟು ಬೇಯಕ್ಕೆ ಬಂದರೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೀಟಾಗಿ ಎತ್ಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ. ಕಬಾಬು ಕೂಡ ರೆಡಿ ಆಯಿತು. ಅದಾದಮೇಲೆ ಒಂದು ಪ್ಲೇಟಿಗೆ ಬಿರಿಯಾನಿ ಸರ್ವ್ ಮಾಡಿಕೊಂಡು ಜೊತೆಗೆ ಕಬಾಬು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಅದ್ಭುತವಾಗಿ ಬಂತು ಅಂತಲೇ ಹೇಳ್ಬೋದು ಎಲ್ಲ ಡಿಶಸ್ಸು. ಪ್ಲೀಸ್ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಪೂರ್ತಿ ನೋಡಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching my video. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, take care.